Bengaluru ಹೊರವಲಯದಲ್ಲಿ ಜಮೀನುಗಳ ಬೆಲೆ ಗಗನಕ್ಕೇರಿದೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರ ಕ್ಷೇತ್ರದಲ್ಲಿ ಬಡವರ ಜಮೀನಿನ ಮೇಲೆ ಬಲಾಢ್ಯರ ಕಣ್ಣು ಬಿದ್ದಿದೆ. ರಾತ್ರೋರಾತ್ರಿ ದುರುಳರು ನೀಲಗಿರಿ ತೋಪು ಕಡಿದು ಅಟ್ಟಹಾಸ ಮೆರೆದಿದ್ದಾರೆ.
ನೀನು ನೀನು ಗಲ್ಪಟ್ಟಿ ಇಲ್ಲ, ಎಲ್ಲ ವಿಡಿಯೋ ಮಾಡಿದ್ದೀನಿ.
ಜಾಗಗಳಿಗೆ ನಮ್ಗೆ ದೌರ್ಜನ್ಯ ಮಾಡಕ್ ಬಂದ್ರೆ ಹೆಂಗೆ?
ಏ ನೀವೆಲ್ಲ ಹಾಕ್ಸ್ಕೊಂಡಿರೋ ಕೆಲಸಗಳು ಏನ್ ಮಾಡಿ ನನ್ನನ್ನ ಹೊಡೆದು ಅಲ್ಲೇ ಮಾಡಿ ವಿಡಿಯೋ ಕೂಡ ಮಾಡಕ್ ಕೊಡಿಲ್ಲ ಇವರು ನನಗೆ.
ನಾಲ್ಕು ಎಕರೆ ಭೂಮಿ ಮೇಲೆ ಬಿದ್ದಿತ್ತು ಕಿಡಿಗೇಡಿಗಳ ಕಣ್ಣು. ಬೆಳ್ಳಂಬೆಳಗ್ಗೆ ನೀಲಗಿರಿ ತೋಪು ನಾಶ, ನ್ಯಾಯಕ್ಕೆ ಪಟ್ಟು. ನೋಡಿ ನೋಡಿ ಹೇಗೆ ಆವಾಜ್ ಹಾಕ್ತಿದ್ದಾರೆ. ಬೆಳ್ಳಂಬೆಳಗ್ಗೆ ಬಂದು ಆಕಾಶದೆತ್ತರಕ್ಕೆ ಬೆಳೆದಿರುವಂಥ ಮರಗಳನ್ನ ಕಡಿದಿದ್ದಲ್ಲದೆ ದಬ್ಬಾಳಿಕೆ ಬೇರೆ ಮಾಡ್ತಿದ್ದಾರೆ. ಈ ಘಟನೆ ಬೆಂಗಳೂರು ಉತ್ತರ ತಾಲೂಕಿನ ಹೊಸಹಳ್ಳಿಯಲ್ಲಿ ನಡೆದಿದೆ. ರಜಾಕ್ ಪಾಳ್ಯ ಗ್ರಾಮದ ಸೈಯದ್ ಮೋದಿನ್ ಕುಟುಂಬಕ್ಕೆ ಸೇರಿದ ಸರ್ವೆ ನಂಬರ್ ಇಪ್ಪತ್ತೊಂದು ಬಾರ್ ಐದರಲ್ಲಿ ನಾಲ್ಕು ಎಕರೆ ಜಮೀನು ಇಲ್ಲಿದೆ. ಆದರೆ ಇವರದ್ದು ದೊಡ್ಡ ಪರಿವಾರ ಇರೋದ್ರಿಂದ ಭೂಮಿ ಹಂಚಿಕೆ ಆಗಿಲ್ಲ. ಹೀಗಾಗಿ ನಾಲ್ಕು ಎಕರೆಯಲ್ಲಿ ನೀಲಗಿರಿ ಮರಗಳನ್ನ ಬೆಳೆದಿದ್ರು. ಆದರೆ ಇದೇ ಭೂಮಿ ಮೇಲೆ ಹೊಸಹಳ್ಳಿ ಗ್ರಾಮದ ಪಂಚಾಯಿತಿ ಸದಸ್ಯ ಗೋಪಿ ಹಾಗೂ ಆನಂದ್ ಸಾತನೂರು ಕೃಷ್ಣ ಎಂಬುವರು ಕಣ್ಣಾಕಿದ್ರಂತೆ. ಐವತ್ತರಿಂದ ಅರವತ್ತು ಜನರನ್ನ ಕರ್ಕೊಂಡು ಬಂದು ಮರಗಳನ್ನ ಕಡಿದು ಹೊತ್ತೊಯ್ದಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ.
ಗೋಪಿ ಹೈಕಮಾಂಡು ಆನಂದನು ಸಾತ್ನೂರ್ ಕೃಷ್ಣ ಅಗ್ರಿಮೆಂಟ್ ಅಂತೇಳಿ ದೌರ್ಜನ್ಯ, ನಿನ್ನ ಹತ್ರ ಏನೈತೆ ಕೊಡು ಅಂತ ನಮ್ಮನ್ನೇ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಬಂದು ನಮ್ಮ ಜಾಗದಲ್ಲಿ ಮರಗಳು ಕಟ್ಟು ಮಾಡಿ ನನ್ನನ್ನ ಹೊಡೆದು ಅಲ್ಲೇ ಮಾಡಿ ಕಂಪ್ಯೂಟರ್ ಬಂಡಿಗಳು ಸರ್ಚ್ ಮಾಡ್ಕೊಂಡು ಇವರೆಲ್ಲ ಇದೇ ಕೆಲಸ.
ನಮ್ಮ ಅಪ್ಪಂದ ನಮ್ಮ ಅಪ್ಪಂದ ಮಾತಾಡ್ತಾರೆ. ಹ್ಮ್
ಸಾತ್ನೂರು ಪಂಚಾಯತಿ ಗ್ರಾಮ ಪಂಚಾಯತಿಲಿ ಮೆಂಬರ್ಗಳು ಇವರು. ಇವರು ಮೂವರ್ದು ಇದೇ ಆಟ, ಇಡೀ ಊರೇ ಹೇಳ್ತಾ ಇದೆ ಅವ್ರಿಗೆ.
ಮರ ಕಡಿದ ವಿಚಾರ ಗೊತ್ತಾಗ್ತಾ ಇದ್ದಂತೆ ಸೈಯದ್ ಕುಟುಂಬಸ್ಥರು ಬೇಸರವನ್ನ ಹೊರಹಾಕಿದ್ದಾರೆ. ಎಲ್ಲ ದಾಖಲೆಗಳು ನಮ್ಮ ಅಪ್ಪನ ಹೆಸರಲ್ಲಿ ಇವೆ, ಆದ್ರೆ ಇವರೆಲ್ಲ ಹೀಗೆ ಏಕಾಏಕಿ ಬಂದು ಜಮೀನು ನಮ್ಮದು ಅಂತ ರೌಡಿಗಳಿಂದ ಹಲ್ಲೆಯನ್ನ ಮಾಡಿಸಿದ್ರೆ ನಾವ್ ಎಲ್ಲಿ ಹೋಗೋದು, ನಮಗೆ ನ್ಯಾಯ ಬೇಕು ಅಂತ ಕಣ್ಣೀರನ್ನ ಹಾಕಿದ್ದಾರೆ.
ಕಡೆ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ ನೋಡ್ರಿ ಸರ್. ಆ ಕಡೆ ತಗೊಂಡೋಗಿ ಮರಗಳೆಲ್ಲ ಸಾಕ್ಸವ್ರೆ. ಸಂಬಂಧ ಇಲ್ದಿದ್ಮೇಲೆ ದೌರ್ಜನ್ಯ ಯಾಕೆ ಮಾಡ್ಬೇಕು? ನಮ್ಮ ನಮ್ಮ ಹತ್ರ ಪೇಪರ್ಗಳೆಲ್ಲ ಐತೆ, ನಮ್ಮ ಅಪ್ಪನ ಹೆಸ್ರಾಗೆ ಇರೋದೆಲ್ಲಾನು. ಏನ್ ಮಾಡ್ಕೊಂತೀಯ ಮಾಡ್ಕೊ ಹೋಗು. ಹೊಲ್ಸ್ ಹೊಲ್ಸ್ ಮಾತ್ ಮಾತಾಡ್ತಾರೆ. ಐವತ್ ಅರವತ್ ಜನಕ್ಕೆ ಕರ್ಕೊಂಡ್ ಬಂದ್ರೆ ನಮ್ ಕೈಯಾಗ ಆತೈತೆ ಹೆಂಗ್ಸ್ರ ಕೈಯಾಗ? ಹೇಳ್ರಿ ನೀವೇ.
ಒಟ್ನಲ್ಲಿ ಜಮೀನು ಯಾರ ಹೆಸರಲ್ಲಿದೆ ಅಂತ ದಾಖಲೆಗಳನ್ನ ಪರಿಶೀಲಿಸಿ ಸರ್ವೆ ಮಾಡಿ ನೊಂದ ಕುಟುಂಬಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ನ್ಯಾಯ ಕೊಡಿಸಬೇಕಾಗಿದೆ. ಜೊತೆಗೆ ರಿಯಲ್ ಎಸ್ಟೇಟ್ ಮಾಫಿಯಾಗೆ ಬ್ರೇಕ್ ಹಾಕಬೇಕಾಗಿದೆ. Manu Hadripura, news eighteen.